Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ದಿನ ಮಾರ್ನಿಂಗ್ ಬೇಗ ಎದ್ದು ನಾನು ಸ್ನಾನ ಮಾಡಿಕೊಂಡು ಒಬ್ಬಟ್ಟಿಗೆ ಕಲಸಿಡ್ತಾ ಇದ್ದೀನಿ. ಸ್ವೀಟ್ ಏನು ಮಾಡಬೇಕು ಅಂತಂದರೆ, ಪಾಯಸ ಮಾಡಲಾ ಅಂದರೆ ಹಸ್ಬೆಂಡ್ ಒಬ್ಬಟ್ಟು ಮಾಡು ಅಂದರು. Because ಒಬ್ಬಟ್ಟಂದರೆ ತುಂಬ ಇಷ್ಟ ಅವ್ರಿಗೆ. ತುಂಬ ದಿನಗಳಾದಮೇಲೆ ಹಸ್ಬೆಂಡ್ ಈ ಥರ ಕುತ್ಕೊಂಡು ಟಿವಿ ನೋಡ್ತಾ ಇರೋದನ್ನು ನೋಡ್ತಾ ಇದ್ದೀನಿ. ಆಲ್ಮೋಸ್ಟು ಒಂದು 4 ತಿಂಗಳಾಗಿದೆ ಹಸ್ಬೆಂಡ್ ಈ ಥರ ಸೋಫಾ ಮೇಲೆ ಮನೇಲಿ ಕುತ್ಕೊಂಡು. ಫುಲ್ಲು ಬ್ಯುಸಿಯಲ್ಲಿದ್ದರು. ಬಟ್ ಇವತ್ತು ಹೆಂಗೋ ಹಬ್ಬದ ದಿನ ಮನೇಲಿದ್ದಾರೆ, ನನಗಂತೂ ತುಂಬ ಖುಷಿ. ಕೆಲಸದ ಆಂಟಿ ಬಂದು ಕೆಲಸ ಎಲ್ಲ ಮುಗಿಸ್ಕೊಡ್ತಾ ಇದ್ದಾರೆ. ಆ್ಯಂಡ್ ನಾನು ಹಸ್ಬೆಂಡು ಹೊರಗಡೆ ಬಂದ್ವಿ. ನಾನು ಹೇಳಿದ್ನಲ್ಲ ಸಿಲ್ವರು, ನಿನ್ನೆನೇ ನಾನು ನೋಡಿಟ್ಟಿದ್ದೆ. ಹಸ್ಬೆಂಡು ಚೆನ್ನೈಗೆ ಹೋಗಿ ಬಂದರು. ಬಂದಿದ್ದೆ ಅವ್ರನ್ನ ಹಬ್ಬದ ದಿನಾನೇ ತೊಗೊಂಡು ಬರ್ತಾಯಿದ್ದೀನಿ ಲಕ್ಷ್ಮಿನ. ತುಂಬಾ ಖುಷಿ ಆಯಿತು ನನಗಂತೂ. 90 ಗ್ರಾಮ್ ಇದೆ ಲಕ್ಷ್ಮಿ, ತುಂಬ ಖುಷಿ ಆಯಿತು, ಚೆನ್ನಾಗಿದೆ. ನನಗದು ನೋಡಿದ ತಕ್ಷಣವೇ ಅದೇ ಬೇಕು ಅಂತ ಅಂದ್ಕೊಂಡು ತೊಗೊಂಡಿದ್ದು. ಆ್ಯಂಡ್ ಅದಾದಮೇಲೆ ಸೂಪರ್ ಮಾರ್ಕೆಟಿಗೆ ಬಂದ್ವಿ, ಸ್ವಲ್ಪ ದೀಪಕ್ಕೆ, ರಂಗೋಲಿಗೆ ದೀಪಗಳು ತೊಗೊಂಡು ಬರೋಣ ಅಂತ ಹೇಳಿ.
ಹೆಂಗೋ ಇವತ್ತು ಅದು ಲಕ್ಷ್ಮೀ ವಿಗ್ರಹ ತೊಗೊಂಬಂದಿದ್ದೆ, ನಂಗೆ ಫುಲ್ ಖುಷಿ ಆಗುತ್ತೋ. ಹಸ್ಬೆಂಡ್ ಬರ್ತಾರೋ ಬರಲ್ವೋ ಅಂದ್ಕೊಂಡಿದ್ದೆ, ಬಂದರು, ಹೆಂಗೋ ತೊಗೊಂಡು ಬಂದ್ವಿ. ಇವಾಗ ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ದೇವ್ರಿಗೆ ರೆಡಿ ಮಾಡಿಬಿಟ್ಟು ರಂಗೋಲಿ ಎಲ್ಲ ಹಾಕಬೇಕು. ಆಲ್ಮೋಸ್ಟು ಇದೆಲ್ಲ ಮಾಡೋಷ್ಟು ನಮಗೆ ಈವ್ನಿಂಗೇ ಆಗ್ಬೋದು ಅನಿಸುತ್ತೆ. ಸೊ ಈವ್ನಿಂಗೇ ಪೂಜೆ ಮಾಡೋದು. ಸೊ ನೋಡೋಣ ಏನೇನಾಗುತ್ತೋ. ಒಬ್ಬಟ್ಟಿಗೆ ಆಲ್ರೆಡಿ ಆಲ್ಮೋಸ್ಟ್ ರೆಡಿ ಇದೆ ಒಬ್ಬಟ್ಟಿಗೆ. ಇವಾಗ ಮಿಕ್ಸಿಗೆ ಹಾಕ್ಬಿಟ್ಟು ಒಬ್ಬಟ್ಟು ತಟ್ಟಬೇಕು. ಚಿತ್ರಾನ್ನ, ವಡೆ ಆ್ಯಂಡ್ ಹೆಸರುಬೇಳೆ ಒಬ್ಬಟ್ಟು ಸಾರು, ಅನ್ನ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿಗೆ ಕರಿಬೇವಿಗೆ ಡಿಫ್ರೆನ್ಸ್ ಗೊತ್ತಿಲ್ವಾ? ನೋಡಿ, ಇವತ್ತು ಮಾಡಿ ನೋಡು, ಇದು ಸ್ವಲ್ಪ ಮುಂದಕ್ಕೆ ಬಟ್ ಆದ್ರೆ ಇದು ಇರು ಫಸ್ಟ್ ಮಾಡಬೇಡ, ಫಸ್ಟ್ ಸ್ಟಾರ್ಟ್ ಚೆನ್ನಾಗಿ. ಅಡುಗೆ ರೆಡಿ ಆಯಿತು. ಇದು ಚಿತ್ರಾನ್ನ, ಒಬ್ಬಟ್ಟು, ವಡೆ, ಸಾರು, ವೈಟ್ ರೈಸ್, ಹೆಸರುಬೇಳೆ ಇಷ್ಟು ರೆಡಿ ಆಗಿದೆ. ಈಗ ಪೂಜೆಗೆ ರೆಡಿ ಮಾಡಬೇಕು ಬೇಗ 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 ಬೇಗ. ಈಗ ಪೂಜೆಗೆ ರೆಡಿ ಮಾಡಬೇಕು ಬೇಗ ಬೇಗ. ನಮ್ಮ ಮುಖಗಳು ಹೆಂಗಿದೆ ಅಂದರೆ, ಶ್ರಾವಣಿ ಹಂಗಿದೆ, ಏನೋ ಹಿಂಗಿದೆ, ಅಡುಗೆ ಮನೆ ಪಾತ್ರೆಗಳು ಹಿಂಗಿದೆ. ಇಲ್ಲಿ ಬೇಡ ನೋಡಿ.
ದೇವ್ರನ್ನ ನಿಧಾನವಾಗಿ ಟೈಮ್ ತೊಗೊಂಡು ನಾನು ಹೆಂಗೆ ಕೂಡಿಸ್ಬೇಕು ಅಂತ ಅಂದ್ಕೊಂಡಿದ್ನೋ, ಅಂದರೆ ಹೆಂಗೆ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ನೋ ಅದೇ ಥರ ಮಾಡಿದೆ ಮನಸ್ಫೂರ್ತಿಯಾಗಿ. ನನಗೆ ದೇವ್ರನ್ನ ಅಲಂಕಾರ ಮಾಡೋದಾಗಲಿ ನಾನು ಅಂದ್ಕೊಂಡಿದ್ದ ಪ್ರಕಾರ ನನಗಾಗಬೇಕು. ನನಗೆ ಹೆಂಗೆ ಅಂದರೆ 100%ಅಲ್ಲಿ 80% ಬಂದರೂ, 90% ಬಂದರೂ, 95% ಬಂದರೂ ನನಗಿಷ್ಟ ಆಗಲ್ಲ. 100% ಪರ್ಫೆಕ್ಟಾಗಿರಬೇಕು ನನಗೆ. ಅವತ್ತಿಂದನೂ ಹಾಗೆ ರಂಗೋಲಿ ಹೆಂಗೆ ಅಂದ್ಕೊಂಡಿದ್ರೋ ಹಂಗೆ ಬರಬೇಕು, ಇಲ್ಲಂತಂದರೆ ಹಂಗೆ ಹಿಂಗೆ ಹಂಗೆ ಹಿಂಗೆ ಮಾಡಿ ಸರಿ ಮಾಡಿಬಿಡ್ತೀನಿ. ದೇವ್ರನ್ನೂ ಕೂಡ ಹಿಂಗೆ ಅಂದ್ಕೊಂಡಿದ್ದು ನಾನು ಹಂಗೆ ರೆಡಿ ಮಾಡಿದೆ. ನನಗಂತೂ ತುಂಬಾ ಮನಸ್ಸಿಗೆ ನೆಮ್ಮದಿಯಾಗಿ ಪೂಜೆ ಮಾಡಿದೆ ಇವತ್ತು ನಾನು. ತುಂಬ ಚೆನ್ನಾಗಿ ರಂಗೋಲಿ ಕೂಡ ಬಂದಿತ್ತು. ದೇವ್ರನ್ನ ಕೂಡ ನಾನು ಹೆಂಗೆ ಅಲಂಕಾರ ಮಾಡಬೇಕು ಅಂದ್ಕೊಂಡಿದ್ನೋ, ಆ್ಯಂಡ್ ಮೋರ್ ಓವರ್ ನಾನು ಲಕ್ಷ್ಮೀ ವಿಗ್ರಹ ಹೆಂಗಿರಬೇಕು ಅಂತ ಅಂದ್ಕೊಂಡಿದ್ನೋ ಹಂಗೆ ಸಿಕ್ತು. ನೋಡಿದ ತಕ್ಷಣವೇ ನನಗೆ ಕಾಣಿಸ್ತು. ಇನ್ನು ಬೇರೆ ಎಲ್ಲ ಆ್ಯಂಟಿಕ್ದೆಲ್ಲ ಇತ್ತು. ನನಗೆ ಶ್ರಾವಣಿ ಹೇಳಿದ್ಲು ಅದು ತಗೋ ಅಂತ ಹೇಳಿ, ಅದು ತೊಗೊಳ್ಳೋಣ ಅಂತ. ಬಟ್ ಈ ಒಂದು ಲಕ್ಷ್ಮಿ ತುಂಬ ಚೆನ್ನಾಗಿದೆ. ಅದು ಎರಡು ಕೈಯಲ್ಲೂ ಕಮಲಗಳನ್ನ ಇಟ್ಕೊಂಡಿರೋದು ತುಂಬ ಲಕ್ಷಣವಾಗಿ ಸುಂದರವಾಗಿದೆ ವಿಗ್ರಹ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ಹಿಂಗೂ ಆಲ್ಮೋಸ್ಟ್ ಪೂಜೆ ಎಲ್ಲನೂ ಆಯಿತು. ಈಗ ದೀಪ ಹಚ್ಬಿಟ್ಟು ಈ ಕರೆಕ್ಟಾಗಿ ಇದು ನಾನು ದೀಪ ಹಚ್ತಾ ಇರೋದು 6 ಗಂಟೆ ಟೈಮ್ ಆಗಿದೆ, 6 ಓ ಕ್ಲಾಕು. ಬೆಳಗ್ಗೆನೇ ಮಾಡಬೇಕು ಅಂತ ಅಂದ್ಕೊಂಡೆ 12 ಓ ಕ್ಲಾಕು, ಬಟ್ ಆಗಲಿಲ್ಲ. ಆ್ಯಂಡ್ ಇವತ್ತು 12 ಓ ಕ್ಲಾಕಿಂದ ನಾಳೆ 6ವರೆಗೂ ಅಮಾವಾಸ್ಯೆ ಇದೆ ಅಂತೆ, ದೀಪಾವಳಿ ಹಬ್ಬ ಇದೆ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ತುತೆ ಮಹಾಮಾಯೆ ಶ್ರೀ ಪೀಠೆ ಸುರಪೂಜಿತೆ ನಮಸ್ತುತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಸ್ವಾಮಿ, ಅವರಲ್ಲಿ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣೆ ಪದೇ ಪದೇ.
Team meeting, dress meeting, काम Fully fried.
ಮೇಲಿಂದ ಫೋಟೋಗೂ ಸ್ವಲ್ಪ. ಡಯಟ್ ಬಿಟ್ಟಿದ್ದೀನಿ ಇವತ್ತು. ತಿನ್ನಬೇಕು ಇವತ್ತು, ಹೊಟ್ಟೆ ತುಂಬ ತಿನ್ನಬೇಕು. ನಾವು ಮನಸ್ಸು ಶಾಂತಿಯಿಂದ ಇರಬೇಕು ಇವತ್ತು. ಅವಾಗೇ ಮನೇಲಿ ಲಕ್ಷ್ಮಿ ನೆಲೆಸ್ತಾಳಲ್ವ, ಸೊ ಅದಕ್ಕೆ ತಿಂತಾ ಇದ್ದೀನಿ ಅಲ್ವಾ?
ಈ ಬೇಡ, ಆಚೆ ಹೋಗ್ತಾನೆ ಒಂದು ನಿಮಿಷ.
ಚಂದನ್ ತೋರ್ಸೋಣ.
ಅಲ್ಲೇ ರೂಮಲ್ಲಿ ಆಟ ಆಡ್ಸೋಗ್ರಿ.
ಪೂಜೆ ಎಲ್ಲ ಆಯಿತು, ಊಟ ಕೂಡ ಆಯಿತು. ಊಟ ಮುಗಿಸ್ಕೊಂಡು ಪೂಜೆ ತುಂಬ ಚೆನ್ನಾಗಾಯಿತು, ತುಂಬ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ಸೊ ಇವಾಗ ಪಟಾಕಿ ಹೊಡಿಯೋಕ್ಕೆ ಹೋಗ್ತಾ ಇದ್ದೀವಿ ಹೊರಗಡೆ. ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ? ಸ್ಯಾರಿ, ಜ್ಯುವೆಲ್ರಿ ಚೆನ್ನಾಗಿ ಕಾಣಿಸ್ತಿದ್ದೀನ? ನೀವು ಬರಲ್ವಾ? ಓಕೆ, ಅವ್ರು ಆಮೇಲೆ ಬರ್ತಾರೆ. ಬರ್ರಿ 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 ಬರ್ರಿ, ನಾವು ಹೋಗೋಣ. ಪುಟ್ಟುಗಳಂತೂ ಫುಲ್ ಭಯ ಆಗೋಗಿದೆ, ಫುಲ್ ಸೌಂಡು. ನಾನು ಬಂಗಾರು ಭಯ ಆಗುತ್ತೆ ರಜ ನಿಂಗೆ? ಏನೂ ಆಗಲ್ಲ, ಡ್ಯಾಡಿ ಹತ್ರ ಇರೋಗು, ಒಳಗಡೆ ಹೋಗಿ ಡ್ಯಾಡಿ ಜೊತೆ ಇರೋಗು ಬಂಗಾರು. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ಅಮ್ಮ ನಿಜವಾಗ್ಲೂ ನಮ್ಮ ಮನೆಗೆ ಬಂದಿದ್ದಾರೆ ಇವತ್ತು. ತುಂಬ ಚೆನ್ನಾಗಾಯ್ತು, ತುಂಬ ಖುಷಿ ಆಯಿತು. ಸೊ ಹೋಗ್ತಾ ಇದ್ದೀವಿ, ನಡೀರಿ, ಚಲೋ. ನೋಡ್ಕೋ ಅವ್ರನ್ನ.
ಚಪ್ಲಿ ಚಪ್ಲಿ ಚಪ್ಲಿ. ಅವ್ನು ಇಲ್ಲೇ ಏ ಒಂದು ದೀಪ ಹಚ್ಕೊಂಡು ನಡಿಯೋ.
ಚಂದು, ಚಪ್ಪಲಿ ದೂರ ಹಾಕು. ಈ ಲೈಟ್ಗೆ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಈ ಲೈಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಏನೇನು ತಂದಿದ್ರು ಅಪ್ಪ ಮಗ ಹೋಗ್ಬಿಟ್ಟು ನೋಡ್ಬೇಕು ಇವಾಗ. ಆನ್ ಮಾಡೋಳು ಈ ಕಡೆ ಬಂದು.
ಹ್ಞೂ, ಅದನ್ನ ಒಂದು ಸೆಂಟಲ್ಲಿ ಕೊಡು. ಒಂದೊಂದನ್ನೇ ಹಚ್ಕೊಂಡು ಹೋಗು. ಏ ಇರು ಇರು, ಬೇಡ ಬೇಡ. ಇದು ಸೆಂಟ್ರಲ್ಲಿ.
ಅಯ್ಯಯ್ಯೋ, ಪಟಾಕಿ ಎಲ್ಲ ಹೊಡೆದಿದ್ದಾಯ್ತು. ಇವಾಗ ಇಲ್ಲಿ ಕುತ್ಕೊಂಡಿದ್ದೀವಿ. ಮಕ್ಕಳೆಲ್ಲ ಅಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ. ಈ ಮನೆ ಮುಂದೆನೆ ಒಂದು ಜಾಗ ಇದೆ ಕುತ್ಕೊಳ್ಳೋಕ್ಕೆ. ಇಲ್ಲೇ ಅಲ್ಲಿ ನಮ್ಮ ಮನೆ ಆದ್ರೆ ಇಲ್ಲಿ ಕುತ್ಕೋಬೋದು. ಕೇಳಿಸ್ತಾ ಇದೆಯೋ ಇಲ್ಲೋ ನಾ ಮಾತಾಡ್ತಾ ಇರೋದು? ಇಲ್ಲಿ ಪಟಾಕಿ ಇಲ್ಲಿ 20 ಶಾರ್ಟ್ಸ್ ಬಂದಿದೆ. ಅದನ್ನ ಅಲ್ಲಿ ಮೇಲೆ ತಗೊಂಡೋಗಿ ಹೊಡಿಬೇಕು.
ಬಾ ಮೇಲೆ.
ಹಾ,
ಮೇಲೆ ಅಲ್ಲ, ಕೆಳಗಡೆ.
ಇನ್ನೆಲ್ಲಿ? ಎಲ್ಲಿ ಇಲ್ಲ?
ಮಾಲ್ ಐತಲ್ಲ ಮಾಲು, ಅಲ್ಲಿ.
ಹಾಂ ಹಾಂ ಹಾಂ, ಸರಿ ಹೋಗೋಣ.
ಎಲ್ರು ಅಲ್ಲೇ ಹಚ್ತಿರೋದು.
ಡ್ಯಾಡಿನ ಕರಿ ಹೋಗೋಣ. ಇವಾಗ ಅದು ಹೊಡಿಯೋಕ್ ಬರಲ್ವಾ ಅಲ್ಲಿ? ಫುಲ್ಲು ಪಟಾಕಿ ಹೊಡಿತಾ ಇದ್ದಾರೆ, ಫುಲ್ ಡಿಸ್ಟರ್ಬೆನ್ಸ್, ಮಾತಾಡೋಕ್ಕಾಗಲ್ಲ. ಸೊ ಆಯಿತು, ಪಟಾಕಿ ಎಲ್ಲ ಹೊಡೆದಿತ್ತು, ಸಾಕು ಇವತ್ತಿಗಿಷ್ಟು. ನಾಳೆಗೆ ನೋಡೋಣ. ರಂಗೋಲಿ ಮಾತ್ರ ತುಂಬ ಚೆನ್ನಾಗಿ ಬಂತು, ನನಗೆ ತುಂಬ ಖುಷಿ ಆಯಿತು. ಇವತ್ತು ಹಬ್ಬ ತುಂಬ ಚೆನ್ನಾಗಾಯಿತು, ಎಲ್ಲ ಆಯಿತು. ಈಗ ಬಟ್ಟೆ ಚೇಂಜ್ ಮಾಡಿಕೊಂಡು ನಿದ್ದೆ ಮಾಡಬೇಕು, ಸಾಕಾಗ್ಬಿಟ್ಟಿದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like, share, comment and subscribe ಮಾಡೋದನ್ನು ಮರ್ತೋಗ್ಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ನಾಳೆ ವಿಡಿಯೋಲಿ. Okay, bye.